ಮಹಾರಾಜ ಸುಬಾಹು ಕ್ಷಾತ್ರ ಕ್ಷಾತ್ರಧರ್ಮದಂತೆ ಯುದ್ಧ ಮಾಡಿದೆ ಅದರಲ್ಲಿ ದೋಷವೇನೂ ಇಲ್ಲ ಯಾರ ಮೇಲೆ ಯುದ್ಧ ಶತ್ರುಗಳ ಮೇಲಲ್ಲ ಧರ್ಮ ಮೂರ್ತಿಯಾದ ಶ್ರೀರಾಮಚಂದ್ರನ ಮೇಲೆ ಯುದ್ಧ ಮಾಡಿದ್ದು ಕ್ಷಾತ್ರ ಧರ್ಮವಲ್ಲ ಶತ್ರುಘ್ನ ಅದು ನೀಚ ಕರ್ಮ ನಿನ್ನನ್ನು ನೀನು ನಿಂದಿಸಿಕೊಳ್ಳಬೇಡ ಸುಬಾಹು ಮಹಾರಾಜ ಎಲ್ಲವೂ ಸುಖಾಂತವಾಯಿತಲ್ಲ ಅದೇ ಸಮಾಧಾನ ಶತ್ರುಘ್ನ ನನ್ನ ರಾಜ್ಯ ಕೋಶಗಳನ್ನೆಲ್ಲ ಒಪ್ಪಿಸಿತು ಮಹಾರಾಜ ಸುಬಾಹು ನಿಮ್ಮ ರಾಜ್ಯ ನಿಮ್ಮದೇ ಅದನ್ನ ನಿಮ್ಮ ಪುತ್ರ ದಮನ ನೋಡಿಕೊಳ್ಳಲಿ ಈಗ ನೀವು ನಮ್ಮ ಯಾಗದ ಕುದುರೆಯನ್ನು ಹಿಂಬಾಲಿಸಲು ಸಿದ್ಧರಾಗಿ ಅದಕ್ಕಿಂತ ಮಹಾಭಾಗ್ಯ ಬೇರೆ ಏನಿದೆ ಶತ್ರು ನನ್ನ ಪುತ್ರ ಚಿತ್ರಾಂಗನಿಗೆ ಸಂಸ್ಕಾರ ಮಾಡಿ ದಮನನಿಗೆ ಪಟ್ಟಾಭಿಷೇಕ ಮಾಡಿ ರಾಮ ಸೇವೆಗೆ ಬಂದು ಬಿಡುತ್ತೇನೆ ಹಾಗೆ ಆಗಲಿ ನೀವು ನಿಮ್ಮ ಕರ್ತವ್ಯವನ್ನು ಪೂರೈಸಿ ಹೊರಟು ಬನ್ನಿ 제이씨롱! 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 ಸುಜನರು ಆರಾಧಿಸುವ ಶ್ರೀರಾಮನ ಗುಣಗಣ ಹಾಡುವಿವು ಶ್ರೀರಾಮನ ಮಹಿಮೆಯ ಹೇಳುವಂತರಿ ಕೈ ಕೇಗೆ ಮಾಡಿದಳು ದುರ್ಬುದ್ಧಿ ಬೋಧನೆ ಶ್ರೀರಾಮಗಿ ಪಟ್ಟವತಾ ಪಿ ಸಲು ಕೇಳಲು ಹಣಿಯ ಸಂಗತಿಯ ಶ್ರೀರಾಮಣು ರೇ ಎಂದೋದ ಕೈಕೆ ಸಹಾಯಕಿ ದಶರಥ ವರ मनदिङ्गीत राजके हे ನಿಜ ಈ ಮಕ್ಕಳದು ದೈವಿಕ ಗಾನ ಇವರು ಹಾಡುತ್ತಿದ್ದರೆ ನಮ್ಮ ಪ್ರಭು ಶ್ರೀರಾಮಚಂದ್ರನ ಮಹಿಮೆ ಕಣ್ಣಿಗೆ ಕಟ್ಟಿದಂತಾಗುತ್ತದೆ ಅದಕ್ಕೆ ನೀವು ಕೇಳಬೇಕೆಂದು ನಾನು ಬಯಸಿದ್ದು ಈ ಗಾನವನ್ನು ಶ್ರೀರಾಮಚಂದ್ರ ಪ್ರಭು ಕೇಳಿದರೆ ಒಳ್ಳೆಯದಲ್ಲದೆ ನಿಜ ನನಗೂ ಹಾಗೆ ಅನಿಸುತ್ತದೆ ಅದಕ್ಕೆ ನಾನು ಪ್ರಯತ್ನ ಪಡುತ್ತೇನೆ ಆಗದ ಸಮಯದಲ್ಲಿ ಈ ಮಕ್ಕಳು ಹಾಡುವುದಕ್ಕೆ ನಾನು ಅನುಕೂಲ ಮಾಡಿಕೊಡುತ್ತೆ ಅಷ್ಟರಲ್ಲಿ ಈ ಮಕ್ಕಳು ಎಲ್ಲಿ ಬಿಡಾರ ಹೂಡಿದ್ದಾರೆಂದು ತಿಳಿದು ನನಗೆ ಬಂದು ತಿಳಿಸಿ ಖಂಡಿತ ತಿಳಿಸುತ್ತೇನೆ ಆ ಮಾತೇನೆ ಸ್ವಯಂ ವರದಿ ಸೀತೆಯ ಪಡೆದವರು ಎನ್ನುವ ಮಾತನು ಬಂದಿಹ ಅರಸರು ಸುರೂ ಸೋತಿಹರು ಶ್ರೀರಾಮನ ಚರಿತೆಯ ಹೇಳುವೆವು ಶ್ರೀರಾಮನ ಮಗಳೇ ಕ್ಷಮಿಸಿ ಪೂಜ್ಯರಿ ನಿಮ್ಮನ್ನು ಗಮನಿಸಲಿಲ್ಲ ನೀನು ಯಾವುದೋ ಗಾಢವಾದ ಆಲೋಚನೆಯಲ್ಲಿ ಮುಳುಗಿ ಹೋದಂತಿತ್ತು ಬೇರೆ ಯಾವ ಆಲೋಚನೆ ಪೂಜ್ಯರಿ ನನ್ನ ಮಕ್ಕಳು ಅಯೋಧ್ಯೆಯಲ್ಲಿ ಏನು ಮಾಡುತ್ತಿರಬಹುದೆಂದು ಯೋಚಿಸುತ್ತಿದ್ದೆ ನಾನು ಹಾಗೆಯೇ ಅಂದುಕೊಂಡೆ ನಿನಗೆ ನಿನ್ನ ಪತಿ ಮತ್ತು ಮಕ್ಕಳ ನೆನಪಲ್ಲದೆ ಬೇರೆ ಯಾವ ಆಲೋಚನೆ ಇರಲು ಸಾಧ್ಯ ನೀನು ನಿನ್ನ ಮಕ್ಕಳ ವಿಷಯದಲ್ಲಿ ಆತಂಕಗೊಂಡಿರುವ ಗೊತ್ತು ನನ್ನ ಅಯೋಧ್ಯೆಯನ್ನು ಮುಟ್ಟಿದ್ದಾರೆಯೇ ಅಯೋಧ್ಯೆಯ ತಿಳಿಯಿತೇ ಮುಟ್ಟಿದ್ದಾರೆ ಯಾಗದ ಸ್ಥಳಕ್ಕೆ ಅವರು ಹೋಗಲಿದ್ದಾರೆ ಆದರೆ ಈಗಾಗಲೇ ತಮ್ಮ ಗಾಯನದಿಂದ ಎಲ್ಲರ ಮನಸ್ಸೂರೆಗೊಂಡಿದ್ದಾರೆ ಅಂದರೆ ಅವರು ಬೇಗನೆ ನನ್ನ ಸ್ವಾಮಿಯ ದರ್ಶನ ಮಾಡುತ್ತಾರಲ್ಲವೇ ಖಂಡಿತ ಮಾಡುತ್ತಾರೆ ಹಾದಿಯುದ್ದಕ್ಕೂ ಶ್ರೀರಾಮಕಥೆಯ ಅಮೃತವನ್ನು ಹಂಚುತ್ತಾ ಹೋದ ರಾಮನ ಎದುರಿನಲ್ಲಿ ಹಾಡುವ ಕ್ಷಣ ಬಂದೇ ಬರುತ್ತದೆ ಅವರು ಹಾಡುವುದನ್ನು ಕೇಳಿ ನನ್ನ ಸ್ವಾಮಿಯ ಪ್ರತಿಕ್ರಿಯೆ ಏನಿರುತ್ತದೆ ಪೂಜ್ಯರಿ ಏನಿರುತ್ತದೆ ಸಂತೋಷವಾಗುತ್ತದೆ ಅಷ್ಟೇ ಈಗಲೇ ನಾವು ಅದನ್ನು ಊಹೆ ಮಾಡಿಕೊಳ್ಳುವುದೇಕೆ ಅಲ್ಲಿ ಏನು ನಡೆಯುತ್ತದೆ ಎಂಬುದನ್ನು ನಾನೇ ಬಂದು ನಿನಗೆ ತಿಳಿಸುತ್ತೇನೆ ನೀವು ನಿಶ್ಚಿಂತೆಯಿಂದ ಹಾಗೇ ಆಗಲಿ ಪೂಜೆ ರೀ ಹಾಡುವೆವು ಮಾತಿ ಸುಮಂತ್ರ ಏನೋ ಮಾಧ್ಯರೇ ಏನನ್ನು ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿರಲ್ಲ ಶಮಿಸು ರಾಮಚಂದ್ರ ನಿನ್ನನ್ನು ಕಂಡಾಕ್ಷಣ ಆ ಹುಡುಗರ ನೆನಪಾಯಿತು ಅದನ್ನೇ ಯೋಚಿಸಿ ಹುಡುಗರು ಯಾವ ಹುಡುಗರು ರಾಮ ಕಥೆಯನ್ನು ಮಧುರವಾಗಿ ಹಾಡುತ್ತ ಕೇಳುಗರನ್ನು ಮಂತ್ರಮುಗ್ಧಗೊಳಿಸುತ್ತಿರುವ ಆ ಹುಡುಗರು ನನ್ನ ಕಥೆಯನ್ನು ಹಾಡುತ್ತಿರುವ ಯಾರವರು ಇದೇನು ಒಗಟು ಆ ಮಾತರೆ ಒಗಟಲ್ಲ ಪ್ರಭು ವಾಸ್ತವ ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರ ಮಹರ್ಷಿಗಳೇ ರಚಿಸಿರುವ ರಾಮಾಯಣ ಕಾವ್ಯವನ್ನು ಎಷ್ಟು ಸೊಗಸಾಗಿ ಹಾಡುತ್ತಾರೆ ಗೊತ್ತೇ ಪ್ರಭು ಆಶ್ಚರ್ಯಕರವಾಗಿದೆ ಎಂತ ತೇಜಸ್ವಿಗಳು ಗೊತ್ತೇ ಪ್ರಭು ಅವರು ಯಾರು ಎಲ್ಲಿ ಅವರು ಅವರ ತಂದೆ ತಾಯಿ ಯಾರೆಂಬ ವಿಷಯ ನಿಮಗೇನಾದರೂ ತಿಳಿಯುತ್ತೆ ಆ ಮಾತರೆ ಇಲ್ಲ ಪ್ರಭು ಅವರು ತಾವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂದು ಮಾತ್ರ ಹೇಳುತ್ತಿದ್ದಾರಂತೆ ಬೇರೆ ಯಾವ ವಿಷಯವನ್ನೂ ಹೇಳುವುದಿಲ್ಲವಂತೆ ಆದರೆ ಆದರೆ ಅಂದ್ರೆ ಏನು ಅಮಾತ್ಯರೆ ಅವರನ್ನು ನೋಡಿದರೆ ನೋಡಿದರೆ ಅವರನ್ನು ನೋಡಿದರೆ ಅವರಲ್ಲಿ ನಿಮ್ಮ ಹೋಲಿಕೆ ಇರುವಂತೆ ವಾಸವಾಗುತ್ತೆ ಅವರ ನಡೆನುಡಿಗಳಲ್ಲಿ ಸುಸಂಸ್ಕೃತವಿದೆ ಮುಖದಲ್ಲಿ ರಾಜಕಳೆ ಎದ್ದು ಕಾಣುತ್ತಿದೆ ಇದೇನಿದು ಅಮಾತ್ಯರೆ ಇದೇನು ಹೇಳುತ್ತಿದ್ದಾರೆ ಗರ್ಭಿಣಿಯಾಗಿದ್ದ ಸೀತೆಯನ್ನು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿ ಬಿಟ್ಟು ಬರುವಂತೆ ನಾನು ಲಕ್ಷ್ಮಣನಿಗೆ ಹೇಳಿದ್ದೆ ಒಂದು ವೇಳೆ ಸೀತೆ ಆಶ್ರಮದಲ್ಲಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ ಆ ಮಕ್ಕಳೇ ಬಾಲಕರಾಗಿ ಇಲ್ಲಿಗೆ ಬಂದಿದ್ದರೆ ಪ್ರಭು ಹೇಳಿ ಮಾತರೆ ಪ್ರಭು ನನ್ನ ಮಾತಿನಿಂದ ತಮಗೆ ಬೇಸರವೇನಾದರೂ ಆಯಿತೆ ಇಲ್ಲ ಅಮ್ಮ ಆ ಬಾಲಕರು ಎಲ್ಲಿ ಬೇಕಾದ್ರೂ ಹಾಡಲಿ ಯಾರು ಬೇಕಾದರೂ ಕೇಳಲಿ ಯಾರು ಅವರಿಗೆ ಅಡ್ಡಿಪಡಿಸಿದಿರಿ ಅವರು ತಮ್ಮ ಸಮಕ್ಷಮದಲ್ಲಿ ಹಾಡಲು ಬಯಸಿದರೆ ಅದನ್ನು ನಂತರ ಯೋಚಿಸೋಣ ಒಂದು ವೇಳೆ ನಮ್ಮ ಯಜ್ಞ ಮಂಟಪದ ಮುಂದೆ ಹಾಡಲು ಬಯಸಿದರೆ ಅದಕ್ಕೆ ಅವಕಾಶ ಮಾಡಿಕೊಡಿ ಆಗಲಿ ನಾನಿನ್ನು ಬರುತ್ತೆ ನನ್ನ ಹೋಲಿಕೆ ಇರುವ ಬಾಲಕರು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಿಂದ ಬಂದಿದ್ದಾರೆ ನನ್ನ ಕತೆಯನ್ನೇ ಹಾಡುತ್ತಿದ್ದಾರೆ ಒಂದಕ್ಕೊಂದು ಏನಾದರೂ ಸಂಬಂಧವಿದೆಯೇ ಅವರನ್ನು ಒಮ್ಮೆ ನೋಡಲೇಬೇಕು ನಾನು ನೋಡಲೇಬೇಕು ಇಂತಹ ಆ ಥರ नान सहजवागीरبيك सत्य संकल्प श्री राम रामा, रामा नित्य संत i कठिन कैके दुरी दोरे दारिकासीय दा सत्यसङ्कल्पा श्री रामरा ಬಾಲಕರೇ ಎಂಥ ಪುಣ್ಯವಂತರು ನೀವು ಅದ್ಭುತವಾದ ಗಾಯನ ನೀಡಬಹುದು ಶ್ರೀರಾಮನ ಮಹಿಮೆಗಳನ್ನು ಕಣ್ಣೆದುರು ನಿಲ್ಲಿಸಿಬಿಟ್ಟೆ ರಾಮಾಯಣ ಕಾವ್ಯವನ್ನು ರಚಿಸಿ ಅದನ್ನು ನಿಮಗೆ ಹಾಡಲು ಕಲಿಸಿ ವಾಲ್ಮೀಕಿ ಮಹರ್ಷಿಗಳು ಮಹೋಪಕಾರ ಮಾಡಿದ್ದಾರೆ